ಆಸ್ಟ್ರೇಲಿಯಾ ವಿರುದ್ಧ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡಿದ ಕನ್ನಡಿಗ RCB player Devdutt Padikkal. ಹೌದು, ಸದ್ಯ ಆಸ್ಟ್ರೇಲಿಯಾ ಎ ವಿರುದ್ಧ ಇಂಡಿಯಾ ಎ ಟೆಸ್ಟ್ ಮ್ಯಾಚ್ ಆಡುತ್ತಿದೆ. ಮೊದಲು ಬ್ಯಾಟಿಂಗ್ ಮಾಡಿದ ಆಸ್ಟ್ರೇಲಿಯಾ ಎ 6 ವಿಕೆಟ್ ಕಳೆದುಕೊಂಡು 232 ರನ್ಗಳನ್ನು ಕಲೆ ಹಾಕಿ ಇನ್ನಿಂಗ್ಸ್ ಡಿಕ್ಲೇರ್ ಮಾಡಿಕೊಂಡಿತ್ತು. ಇನ್ನು Team India ಕೂಡ ಉತ್ತಮ ಆರಂಭ ಪಡೆದುಕೊಂಡಿದ್ದು 213 ರನ್ಗೆ 3 ವಿಕೆಟ್ ಕಳೆದುಕೊಂಡಿದ್ದಾಗ ಕ್ರೀಸ್ಗೆ ಬಂದ ಕನ್ನಡಿಗ Devdutt Padikkal ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ರು. 281 ಬಾಲ್ಗಳನ್ನು ಎದುರಿಸಿದ Padikkal 13 ಬೌಂಡರಿ 1 ಸಿಕ್ಸರ್ ನೆರವಿನಿಂದ 150 ರನ್ಗಳನ್ನು ಗಳಿಸುವ ಮೂಲಕ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ರು. ಸದ್ಯ Padikkal IPL ನಂತರ ಉತ್ತಮ ಫಾರ್ಮ್ನಲ್ಲಿ ಇದ್ದಾರೆ. ಇತ್ತೀಚೆಗೆ ಮುಕ್ತಾಯವಾದ ಮಹಾರಾಜ ಟ್ರೋಫಿಯಲ್ಲೂ ಸಹ ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ನೀಡುವ ಮೂಲಕ ಟಾಪ್ ಸ್ಕೋರರ್ ಆಗಿ ಹೊರಹೊಮ್ಮಿದ್ರು. ಅಲ್ಲದೆ ತಾವು ಮುನ್ನಡೆಸಿದ ಹುಬ್ಬಳ್ಳಿ ಟೈಗರ್ಸ್ ತಂಡವನ್ನು ಸಹ ಫೈನಲ್ಗೆ ಕರೆದುಕೊಂಡು ಹೋಗಿದ್ರು. ಮಹಾರಾಜ ಟ್ರೋಫಿಯಲ್ಲಿ 12 ಮ್ಯಾಚ್ಗಳನ್ನ ಆಡಿದ್ದ Devdutt Padikkal 150ರ ಸ್ಟ್ರೈಕ್ ರೇಟ್ನಲ್ಲಿ ಉತ್ತಮವಾಗಿ ಬ್ಯಾಟಿಂಗ್ ಅನ್ನ ಮಾಡಿದ್ದು 40 ಬೌಂಡರಿ 30 ಸಿಕ್ಸರ್ಗಳ ನೆರವಿನಿಂದ 449 ರನ್ಗಳನ್ನು ಸಿಡಿಸುವ ಮೂಲಕ ಮಹಾರಾಜ ಟ್ರೋಫಿಯಲ್ಲಿ ಟಾಪ್ ಸ್ಕೋರರ್ ಆಗಿ ಹೊರಹೊಮ್ಮಿದ್ರು. ಇನ್ನು IPL ನಲ್ಲೂ RCB ಪರ ಉತ್ತಮ ಪ್ರದರ್ಶನ ತೋರಿದ್ದ Padikkal ಗಾಯದ ಸಮಸ್ಯೆಯಿಂದ IPL ಅರ್ಧ ಭಾಗದಲ್ಲಿ ಹೊರ ನಡೆಯಬೇಕಾಯಿತು. ಆದರೆ ಆಡಿದ 10 ಮ್ಯಾಚ್ಗಳಿಂದ 247 ರನ್ ಸಿಡಿಸಿದ್ರು. ಇನ್ನು ಇದರಲ್ಲಿ 2 ಅರ್ಧ ಶತಕಗಳನ್ನು ಸಹ Padikkal ಸಿಡಿಸಿದ್ರು. ಸದ್ಯ Padikkal ಉತ್ತಮ ಫಾರ್ಮ್ನಲ್ಲಿ ಇದ್ದು ಇದೀಗ ಇಂಡಿಯಾ ಎ ಪರ ಕೂಡ ಶತಕ ಸಿಡಿಸುವ ಮೂಲಕ ಅಬ್ಬರಿಸಿದ್ದಾರೆ. ಸದ್ಯ Padikkal ಉತ್ತಮ ಫಾರ್ಮ್ನಲ್ಲಿ ಇರೋದ್ರಿಂದಾಗಿ ಟೀಮ್ ಇಂಡಿಯಾದಲ್ಲಿ ಮತ್ತೆ ಸ್ಥಾನವನ್ನು ಪಡೆಯುವ ಕನಸಿನಲ್ಲಿ ಇದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ Padikkal ಅವರ ಇತ್ತೀಚಿನ ಪ್ರದರ್ಶನ ನೋಡ್ತಾ ಇದ್ರೆ ಮತ್ತೆ ಟೀಮ್ ಇಂಡಿಯಾದಲ್ಲಿ Padikkal ಗೆ ಅವಕಾಶ ಸಿಗಲಿದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.